ಮೇಲೆ ಉಪಸ್ಥಿತರಾದ ಎಲ್ಲ ಪೂಜ್ಯರ ಪಾದಗಳಲ್ಲಿ, ಇನ್ನುಳಿದ ಎಲ್ಲ ಗಣ್ಯರಲ್ಲಿ ನಮಸ್ಕರಿಸಿ ಎರಡೇ ಮಾತುಗಳು ಅಪ್ಪವರ ಒಂದು ಆದೇಶದ ಮೇರೆಗೆ ನಾನು ಮಾತಾಡ್ತಾ ಇದ್ದೇನೆ. ಇವತ್ತಿನ ವಿಷಯ ನನಗೇನು ಸಂಬಂಧ ಇಲ್ಲ, ಆದರೂ ಒಂದೆರಡು ಮಾತು ಮಾತಾಡ ಇಚ್ಛೆ ಪಡ್ತೇನೆ. ನಾನು ಮೂಲ ವಿಜಯಪುರ, ಇರೋದು ಪುಣೆಯಲ್ಲಿ. 40 ವರ್ಷ ಪುಣೆಯಲ್ಲಿ ಇರ್ತೀವಿ. ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೇನೆ. ಅಪ್ಪವರ ಅದೃಶ್ಯ ಸಿದ್ಧ ಅಪ್ಪ ಅವರ ಆಶೀರ್ವಾದ ನಮ್ಮ ಮೇಲೆ, ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಆಶೀರ್ವಾದ ನಮ್ಮ ಮೇಲೆ. ಹೀಗಾಗಿ ಪರಮಪೂಜ್ಯ ಅಪ್ಪಾಜಿಯವರ ಭೇಟಿ ನನ್ನ ದುಬೈಯಲ್ಲಿ ಆಯಿತು, ನಂತರ ಮುಂಬೈಯಲ್ಲಿ ಆಯಿತು. ಅವಾಗ ಹೇಳಿದರು ಈ ಕಾರ್ಯಕ್ರಮ ಬರ್ಬೇಕಂತ, ಬಂದಿದ್ದೀನಿ. ಈಗ ಇವತ್ತು ರೈತರ ಸಮಾವೇಶ. ನಾನು ಒಬ್ಬ ರೈತ, ನಾವು ದ್ರಾಕ್ಷಿ ಬೆಳೆಗಾರರು ವಿಜಯಪುರ ಜಿಲ್ಲೆಯಲ್ಲಿ. ನಮಗೆ ತಮಗೆ ಶ್ರೀಗಳು ಹೆಂಗ ಭಗೀರಥದಿಂದ ಇಲ್ಲಿ ಒಂದು ನೀರಾವರಿಯ ಯೋಜನೆಗಳನ್ನು ಮಾಡಿಕೊಟ್ರು, ಅದೇ ಥರ ಶ್ರೀಮಾನ್ MB ಪಾಟೀಲ್ರು ನಮ್ಮ ಏರಿಯಾಕ್ಕೆ ಸಾಕಷ್ಟು ನೀರುಗಳನ್ನು ತಂದುಕೊಟ್ರು. ಈಗ ನಮ್ಮ ಏರಿಯಾದಲ್ಲಿ ಒಂದು ಸುಜಲಾಂ ಸುಫಲಾಂ ಅದಂತೆ ನಮ್ಮ ಎಲ್ಲ ರೈತರು ಒಂದು ಒಳ್ಳೆಯ ಹಣವನ್ನ ಈ ಹಾರ್ಟಿಕಲ್ಚರ್ ಮಾಧ್ಯಮದಿಂದ ದಾಳಿಂಬ ಆಯಿತು, ದ್ರಾಕ್ಷಿ ಆಯಿತು, ಈ ಬೆಳೆಯನ್ನು ಬೆಳೀತಾ ಇದ್ದಾರೆ. ಪರಮಪೂಜ್ಯರ ಕೆಲಸ ನೋಡಿದ್ರೆ ಅವ್ರ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ಅದ್ರ ಬಗ್ಗೆ ತಮಗೆ ನಾನು ಹೇಳುವ ಅವಶ್ಯಕತೆ ಇಲ್ಲ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನು ಕರೆಸಿ, ಈ ಎಲ್ಲ ಗಣ್ಯರನ್ನು ಕರೆಸಿ, ವಿಶೇಷ ತಜ್ಞರನ್ನು ಕರೆಸಿ ಮಾರ್ಗದರ್ಶನ ಕೊಡಿಸ್ತಾರಲ್ಲ, ಇದೇ ಒಂದು ನಮ್ಮೆಲ್ಲರ ಭಾಗ್ಯ. ಹೀಗಾಗಿ ನಾನು ಹೆಚ್ಚು ಮಾತಾಡೋದಿಲ್ಲ. ಮತ್ತೊಮ್ಮೆ ಇಲ್ಲಿ ನೆರೆದ ಎಲ್ಲ ನಮ್ಮ ಗಣ್ಯರಲ್ಲಿ, ಪೂಜ್ಯರಲ್ಲಿ ನಮಸ್ಕರಿಸಿ ಇಲ್ಲೇ ನಾನು ನಿಂದಿರ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.